ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಭವನ, ಕೊಪ್ಪಳ, ದಿನಾಂಕ 20-2-2025. ಸಿಕೆ ಮರಿಸ್ವಾಮಿ ಬರಗೂರು, ಜಿಲ್ಲಾಧ್ಯಕ್ಷರು, ಕೊಪ್ಪಳ. ವಿಷಯ: ಸಾರ್ವಜನಿಕ ಕುಟುಂಬಗಳ ಹಿತದೃಷ್ಟಿಯ ಅನುಕೂಲಕ್ಕಾಗಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿಕೊಳ್ಳುವುದಕ್ಕೆ ಸಾವಿರಾರು ಉದ್ಯೋಗ ಸೃಷ್ಟಿ ಮಾಡಲು ಕೊಪ್ಪಳ ಜಿಲ್ಲಾದ್ಯಂತ ತಮ್ಮ ದಿನನಿತ್ಯದ ಬಡತನ ಪರಿಸ್ಥಿತಿಯನ್ನ ನೀಗಿಸಲು ಜನರು ಕೆಲಸವನ್ನ ಹುಡುಕಿಕೊಂಡು ಪ್ರತಿಯೊಂದು ಗ್ರಾಮ, ತಾಲೂಕು, ಜಿಲ್ಲೆಯಿಂದ ಗುಳೆ ಹೋಗುವುದನ್ನು ತಪ್ಪಿಸುವುದಂತೆ ಹಗಲು ಹಾಗೂ ಕೊಪ್ಪಳ ಜಿಲ್ಲೆಯು ಬೃಹದಾಕಾರದ ಜಿಲ್ಲೆಯಾಗಿ ಬೆಳೆದು ಅಭಿವೃದ್ಧಿ ಹೊಂದಲು Baldota Steel and Power Limited company ಉಕ್ಕಿನ ಕಾರ್ಖಾನೆಯ ಅವಶ್ಯಕತೆಯು ವಿಭಾಗದ ಜಿಲ್ಲೆಯ ಜನರಿಗೆ ಮುಖ್ಯವಾಗಿ ಅವಶ್ಯಕವಾಗಿರುತ್ತದೆ. ಹಾಗಾಗಿ ಯಾರೊಬ್ಬರ ವೈಯಕ್ತಿಕ ಹಿತದೃಷ್ಟಿಯಿಂದ ಕಾರ್ಖಾನೆಯ ಅಭಿವೃದ್ಧಿಪಡಿಸುವುದನ್ನು ವಿರೋಧಿಸುತ್ತಿರುವುದನ್ನು ಖಂಡಿಸಿ ಸರ್ಕಾರ ಅಂತವರ ಮಾತಿಗೆ ಮಣಿಯದೆ ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿಗೆ ಈ ಕಾರ್ಖಾನೆ ಸ್ಥಾಪನೆಗೆ ಅನುಕೂಲ ಮಾಡಿಕೊಡಬೇಕೆಂದು ಕಳಕಳಿಯಿಂದ ಮನವಿ.
ಉಕ್ಕಿನ ಕಾರ್ಖಾನೆ ಪ್ರಾರಂಭಗೊಳ್ತಾ ಇದೆ. ಅದರಿಂದ ಸಾಕಷ್ಟು ಇವತ್ತೇನು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿದಂತಾಗ್ತೈತಿ. ಆಗ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಿಂದ ನಮ್ಮ ಆಗುಬಾಗು ತಾಲೂಕು ಮತ್ತು ಎಲ್ಲ ಒಂದು ಗ್ರಾಮಗಳಿಂದ ಗುಳೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿಲ್ತೈತಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಥ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಅದರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಸರ್ಕಾರ ಎಲ್ಲ ಸಮೀಕ್ಷೆ ಮಾಡಿ, ಎಲ್ಲ ತನಿಖೆ ಮಾಡಿ ಇಂಥ ಕಾರ್ಖಾನೆಗಳಿಗೆ ಅವಕಾಶ ಕೊಟ್ಟೈತಿ. ಮೊನ್ನೆ 59,000 ಹೂಡಿಕೆ ಮಾಡೋದ್ರ ಮುಖಾಂತರ ಕೊಪ್ಪಳ ಒಂದು ದೊಡ್ಡ ಬೃಹತ್ ಆಕಾರದಲ್ಲಿ ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಅದಕ್ಕೆ ಆದೇಶ ನೀಡಿದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಆ ಪ್ರಕಾರವಾಗಿ ಇವತ್ತು ಸ್ಥಳೀಯರಿಗೆ ಆದ್ಯತೆ ನೀಡುವುದರೊಂದಿಗೆ ಇವತ್ತು ಫ್ಯಾಕ್ಟರಿ ಎಲ್ಲ ತನ್ನೊಂದು ಕೆಲವೊಂದು ಷರತ್ತುಗಳೊಂದಿಗೆ ಭರವಸೆಗಳನ್ನು ನೀಡೈತಿ. ಹಾಗಾಗಿ ಅದಕ್ಕೆ ಯಾವುದೇ ರೀತಿಯಾದಂಥ ಕೆಲವು ಪ್ರಭಾವಿ ವ್ಯಕ್ತಿಗಳಾಗಿರುತ್ತೋ, ಕೆಲವು ಸಂಘಟನೆಗಳಿಂದ ಇವತ್ತೇನು ವಿರೋಧ ಮಾಡ್ತಾ ಇದಾರ, ಅದನ್ನ ತಾವುಗಳು ವಿರೋಧಕ್ಕೆ ಮಣಿಯದೆ ಇವತ್ತೇನು ರೂಲ್ಸ್ ಕೊಟ್ಟಿದೆ, ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಕೊಟ್ಟಿದೆ, ಅದ್ರ ಪ್ರಕಾರವಾಗಿ ಸ್ಥಾಪನೆ ಮಾಡೋದ್ರಲ್ಲಿ ಸರ್ಕಾರ ಅವರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರದು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದೀವಿ. ಮನವಿ ಪತ್ರ ನೋಡಿ ಸರ್, ಮ್ಯಾಟ್ರ್ ಒಂದೇ. ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಭವನ, ಕೊಪ್ಪಳ. ಮಾನ್ಯರೇ, ವಿಷಯ: ಸಾರ್ವಜನಿಕ ಕುಟುಂಬಗಳ ಹಿತದೃಷ್ಟಿಯ ಅನುಕೂಲಕ್ಕಾಗಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿಕೊಳ್ಳುವುದಕ್ಕೆ ಸಾವಿರಾರು ಉದ್ಯೋಗ ಸೃಷ್ಟಿ ಮಾಡಲು ಕೊಪ್ಪಳ ಜಿಲ್ಲಾದ್ಯಂತ ತಮ್ಮ ದಿನನಿತ್ಯ ಬಡತನ ಪರಿಸ್ಥಿತಿಯನ್ನು ನೀಗಿಸಲು ಜನರು ಕೆಲಸವನ್ನು ಹುಡುಕಿಕೊಂಡು ಪ್ರತಿಯೊಂದು ಗ್ರಾಮ, ತಾಲೂಕು, ಜಿಲ್ಲೆಗಳಿಂದ ಗುಳೆ ಹೋಗುವುದು ತಪ್ಪಿಸುವುದಂತೆ ಆಗಲು ಹಾಗೂ ಕೊಪ್ಪಳ ಜಿಲ್ಲೆಯ ಬೃಹತ್ ಆಕಾರದ ಜಿಲ್ಲೆಯಾಗಿ ಬೆಳೆದು ಅಭಿವೃದ್ಧಿ ಹೊಂದಲು Baldota Steel and Power Limited company ಉಕ್ಕಿನ ಕಾರ್ಖಾನೆ ಅವಶ್ಯಕತೆ ಈ ಭಾಗದಲ್ಲಿ ಜಿಲ್ಲೆಯ ಜನರಿಗೆ ಮುಖ್ಯವಾಗಿ ಅವಶ್ಯಕವಾಗಿರುತ್ತದೆ. ಹಾಗಾಗಿ ಯಾರೊಬ್ಬರ ವೈಯಕ್ತಿಕ ಹಿತದೃಷ್ಟಿಯಿಂದ ಕಾರ್ಖಾನೆಯ ಅಭಿವೃದ್ಧಿಪಡಿಸುವುದನ್ನು ವಿರೋಧಿಸುತ್ತಿರುವವರನ್ನು ಖಂಡಿಸಿ ಸರ್ಕಾರ ಅಥವಾ ಅಂತವರ ಮಾತಿಗೆ ಮಣಿಯದೆ ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿಗೆ ಈ ಕಾರ್ಖಾನೆ ಸ್ಥಾಪನೆಯ ಅನುಕೂಲ ಮಾಡಿಕೊಡಬೇಕೆಂದು ಕಳಕಳಿಯಿಂದ ಮನವಿ ಪತ್ರ. ದಯಾಳುಗಳಾದ ತಮ್ಮ ಅವಗಾಹನೆಗೆ ತರಬಯಸುವುದೇನೆಂದರೆ, ಕೊಪ್ಪಳ ಜಿಲ್ಲೆ ಹಿಂದುಳಿದ ಜಿಲ್ಲೆಯಾಗಿದ್ದು ಈಗ ತಾನೇ ಔದ್ಯೋಗೀಕರಣದತ್ತ ದಾಪುಗಾಲಿಡುತ್ತಿದೆ ಹಾಗೂ ಇದರಿಂದ ಜಿಲ್ಲೆಯ ಅಭಿವೃದ್ಧಿಯಾಗುತ್ತಿರುವುದು ಕಂಡುಬರುತ್ತಿದೆ. ಅದೇ ರೀತಿ ಇಂಥ ಕಾರ್ಖಾನೆಗಳು ನಮ್ಮ ಜಿಲ್ಲೆಗೆ ಬರುವುದರಿಂದ ವಾಣಿಜ್ಯ ಉದ್ಯಮಗಳ ವಹಿವಾಟು, ನಿರುದ್ಯೋಗಿಗಳಿಗೆ ಉದ್ಯೋಗ, ಶಾಲಾ ಕಾಲೇಜುಗಳ ಅಭಿವೃದ್ಧಿ, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಬೆಳವಣಿಗೆ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಈಗಾಗಲೇ ಬಲ್ಡೋಟ ಸಮೂಹದ ಅಂಗಸಂಸ್ಥೆಯಾಗಿರುವ MSPL limited company 1.20 MTPL iron ore beneficiation ಮತ್ತು ಪೆಲಿಟೇಷನ್ ಅನ್ನು ಸದರಿ ಕೊಪ್ಪಳ ಜಿಲ್ಲೆಯಲ್ಲಿ ತಯಾರಿಸುತ್ತಿದ್ದು, ಅಗತ್ಯವಿರುವ ಮಾಲಿನ್ಯ ನಿಯಂತ್ರಣ ಉಪಕರಣಗಳನ್ನು ಅಳವಡಿಸಿದ್ದು, ಈ ಸಂಸ್ಥೆಯಿಂದ ಧೂಳು ಮತ್ತು ಪರಿಸರದ ಮಾಲಿನ್ಯ ಹತೋಟಿಯಲ್ಲಿರುತ್ತದೆ. ಇದಲ್ಲದೆ MSPL ಸಂಸ್ಥೆಯು ಬಹಳಷ್ಟು ಜನೋಪಯೋಗಿ ಕಾರ್ಯಕ್ರಮಗಳನ್ನು ತಮ್ಮ ಕಂಪನಿಯ CSR ಇಲಾಖೆಯ ಮುಖಾಂತರ ಫಲಾನುಭವಿಗಳಿಗೆ ತಲುಪುವಂತೆ ಮಾಡುತ್ತಿದ್ದು, ವಿಶೇಷವಾಗಿ ಈ ಕೆಳ ಕಾಣಿಸಿದ ಕಂಪನಿಯ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು ಜನರ ಮೆಚ್ಚುಗೆಯನ್ನು ಪಡೆದಿದೆ. ಸ್ಥಳೀಯರಿಗೆ ಉದ್ಯೋಗ ಅವಕಾಶದಲ್ಲಿ 80%, ಆಮೇಲೆ ವಿದ್ಯಾಭ್ಯಾಸ, ಮಹಿಳೆಯರ ಸಬಲೀಕರಣ, ಸಸಿ ನೆಡುವುದು, ಶೌಚಾಲಯ ನಿರ್ಮಾಣ, ಕೌಶಲ್ಯ ಅಭಿವೃದ್ಧಿ ಮುಂದುವರೆದು ಈ ಸಂಸ್ಥೆಯ ಜಾತ್ರಾ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಿಗೆ ವಿವಿಧ ಗ್ರಾಮಗಳಿಗೆ ನೀರನ್ನು ತಮ್ಮ ಸ್ವಂತ ಖರ್ಚಿನಿಂದ ಒದಗಿಸುತ್ತಾರೆ. ತಮ್ಮೆಲ್ಲರಿಗೆ ತಿಳಿದಂತೆ ಕೊಪ್ಪಳ ಜಿಲ್ಲೆಯಲ್ಲಿರುವ ರೈತರ ಜಮೀನನ್ನು ಸದರಿ ಕಂಪನಿ ಉಕ್ಕಿನ ಕಾರ್ಖಾನೆ ನಿರ್ಮಿಸಲು KIADB ಮೂಲಕ ಗ್ರಾಮಸ್ಥರ ಒಪ್ಪಿಗೆ ಪಡೆದು ಭೂ ಸ್ವಾಧೀನವಾಗಿರುತ್ತದೆ. ಮತ್ತು ಕಳೆದ 10 ವರ್ಷಗಳಲ್ಲಿ ರೈತರ ಮಕ್ಕಳು ವಿದ್ಯಾಭ್ಯಾಸ ಮುಗಿಸಿ ಪದವೀಧರರಾಗಿದ್ದು, ಸುತ್ತಮುತ್ತಲಿನ ಗ್ರಾಮದ ಜನರು ಈ ಉಕ್ಕಿನ ಕಾರ್ಖಾನೆ ಸುದಿನಕ್ಕಾಗಿ ಕಾಯುತ್ತಿದ್ದಾರೆ. ಈ ಬಲ್ಡೋಟ ಸಂಸ್ಥೆಯು ಈ ತಿಂಗಳಲ್ಲಿ ನಡೆದ ಕರ್ನಾಟಕ ಸರ್ಕಾರದ ಬಂಡವಾಳಶಾಹಿಗಳ ಸಭೆಯಲ್ಲಿ ಉಕ್ಕು ಕಾರ್ಖಾನೆ ಸ್ಥಾಪಿಸಲು 54,000 ಕೋಟಿ ರೂಪಾಯಿಗಳ ಬಂಡವಾಳ ಹೂಡಿಕೆ ಮತ್ತು 15,000 ಜನರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವ ತಮ್ಮ ನಿರ್ಧಾರಗಳನ್ನು ಪ್ರಕಟಿಸಲಾಯಿತು. ಈ ಸಂತೋಷದ ಪ್ರಕಟಣೆಯನ್ನು ಮಕ್ಕಳ ವಿದ್ಯಾಭ್ಯಾಸ ಮತ್ತು ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗುವುದೆಂಬ ವಿಶ್ವಾಸ ದೃಢವಾಗಿರುತ್ತಿದ್ದು, ಸಮಯದಲ್ಲಿ ಕೆಲವು ಬಂಡವಾಳಶಾಹಿಗಳು ಮತ್ತು ಕೊಪ್ಪಳ ನಗರದ ಸ್ಥಿತಿವಂತರು ಹಾಗೂ ಕೆಲವು ಸಂಘಟನೆಗಳು ಉಕ್ಕಿನ ಕಾರ್ಖಾನೆ ಬರುವುದನ್ನು ತಡೆಯಲು ಪ್ರಯತ್ನಿಸುತ್ತಿರುವುದು ವಿಷಾದಕಾರಿ <clears throat> ಸಂಗತಿಯಾಗಿದೆ. ಗ್ರಾಮಸ್ಥರಾದ ನಾವು ನಮ್ಮ ಬದುಕಿನ ಭಾರ ನೀಗಿಸಲು ಮತ್ತು ಜೀವನೋಪಾಯದಲ್ಲಿ ನಮ್ಮ ಗ್ರಾಮಗಳಿಗೆಲ್ಲ ಉದ್ಯೋಗ ಮತ್ತು ಗುತ್ತಿಗೆ ಸೇವೆಗಳು ಒದಗಿಸುತ್ತಿರುವ ಈ ಬಲ್ಡೋಟ ಸಂಸ್ಥೆಯ ಉಕ್ಕು ಕಾರ್ಖಾನೆ ಸಂಸ್ಥೆಯ ಚಟುವಟಿಕೆಗಳನ್ನು ನಾವು ಸ್ವಾಗತಿಸುತ್ತೇವೆ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರ ಬೆಂಬಲವಿರುತ್ತದೆ. ದಯಾಳುಗಳಾದ ತಾವು ತಮ್ಮ ಮುಖಾಂತರ ಈ ಸಂದೇಶವನ್ನು ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಲು ಕೋರುತ್ತಿದ್ದೇವೆ.